ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ತುಂಬ ದಿನ ಆದಮೇಲೆ ಮೀಟ್ ಆಗ್ತಾಯಿದ್ದೀವಿ ಫ್ರೆಂಡ್ಸ್. ನೋಡಿ, ಇಲ್ಲಿ ಮೈಸೂರು ಅರಮನೆಯನ್ನು ತೋರಿಸ್ತಾ ಇದ್ದೀನಿ. ಹೌದು, ದಸರಾದ ಒಂದು ವೈಭವವನ್ನು ನಾನು ನಿಮ್ಮ ಜೊತೆ ಹಂಚ್ಕೋತಾ ಇದ್ದೀನಿ. ಈ ದಸರಾದ ವೈಭವದ ಜೊತೆಗೆ ಮೈಸೂರಿನಲ್ಲಿ ನಡೆದಂತಹ ಅದ್ಭುತ ಪ್ರದರ್ಶನ ಅಂತಲೇ ಹೇಳ್ಬೋದು ಜಂಬೂ ಸರ್ಕಸ್. ಈ ಜಂಬೂ ಸರ್ಕಸ್ನ ನಾವು ದಸರಾ ಸಮಯದಲ್ಲಿ ಮಾತ್ರ ನೋಡೋದು ಮೈಸೂರಿನಲ್ಲಿ. ಆ ಜಂಬೂ ಸರ್ಕಸ್ ಬಗ್ಗೆ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ವಿಡಿಯೋನ. ನೋಡಿ ಫ್ರೆಂಡ್ಸ್, ಜಂಬೂ ಸರ್ಕಸ್ ತುಂಬ ಹಳೇ ಕಾಲದಿಂದ, ಅಂದರೆ ಸ್ವತಂತ್ರ ನಂತರದ ಕಾಲದಿಂದನೂ ಮೈಸೂರಿನಲ್ಲಿ ದಸರಾ ಸಮಯದಲ್ಲಿ ಈ ಜಂಬೂ ಸರ್ಕಸ್ನ ನಡೆಸ್ಕೊಂಡು ಬಂದಿದ್ದಾರೆ. ನಮ್ಮ ರಾಜಾದಿರಾಜರು ಹಾಗೂ ನಮ್ಮ ಹಿರಿಯರು, ಸ್ವತಂತ್ರ ಹೋರಾಟಗಾರರು ಕೂಡ ಈ ಜಂಬೂ ಸರ್ಕಸ್ನ ನೋಡಿ ತುಂಬ ಖುಷಿಪಟ್ಟಿದ್ದಾರೆ, ಅಪ್ರಿಷಿಯೇಟ್ ಮಾಡಿದ್ದಾರೆ, ಇವರಿಗೆ ಅಭಿನಂದನೆಗಳನ್ನ ಮಾಡ್ತಾ ಬಂದಿದ್ದಾರೆ. ಇವರ ಹಿಂದಿನ ಪೀಳಿಗೆಯವರು, ಇವರ ಹಿರಿಯರು ಎಲ್ಲರೂ ಈ ಮುಂದಿನ ಪೀಳಿಗೆಗೆ, ಇವರ ಮಕ್ಕಳಿಗೆ ಈ ಸರ್ಕಸ್ನ ಅಭ್ಯಾಸವನ್ನು ತಿಳಿಸ್ತಾ ಇದನ್ನು ಸಾಂಪ್ರದಾಯಿಕ ಒಂದು ಪ್ರದರ್ಶನವಾಗಿ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ತುಂಬ ಅದ್ಭುತವಾಗಿ ಹಾಗೂ ಅಮೋಘವಾಗಿ ನಡೆಸುವಂತಹ ಈ ಜಂಬೂ ಸರ್ಕಸ್ನ ಮೈಸೂರಿನಲ್ಲಿ ದಸರಾ ಸಮಯದಲ್ಲಿ ನಡೆಸ್ಕೊಂಡು ಬರ್ತಾರೆ. ಈ ಪ್ರದರ್ಶನವನ್ನು ಕಣ್ಣಾರೆ ಕಂಡು ಮೈ ರೋಮಾಂಚನಗೊಂಡು ಇದರ ಅದ್ಭುತವಾದಂತಹ ವಿವರಣೆಯನ್ನು ನಾನು ಇವತ್ತು ನಿಮಗೆ ಕೊಡೋಣ ಅಂತ ಬಂದಿದ್ದೀನಿ. ಖಂಡಿತ ತುಂಬ ಚೆನ್ನಾಗಿತ್ತು, ನಾವು ಕೂಡ ವೀಕ್ಷಣೆ ಮಾಡಿ ಬಂದಿದ್ದು. ನೋಡಿ, ನಾವು ಜಂಬೂ ಸರ್ಕಸ್ನ ನೋಡೋಕ್ಕೆ ಅಂತ ಹೋದಾಗ ತುಂಬ ರಶ್ ಇತ್ತು. ನಾವು ಮನೆಗೆ ವಾಪಸ್ ಬಂದು ಮತ್ತೆ ಇನ್ನೊಂದು ಶೋಗೆ ಹೋಗೋಣ ಅಂತ. ಪ್ರತಿದಿನ 3 ಶೋ ಇರುತ್ತೆ, ಮಧ್ಯಾಹ್ನ 1 ಗಂಟೆಗೆ, ಮತ್ತು ಸಂಜೆ 7 ಗಂಟೆಗೆ, ಮತ್ತು ರಾತ್ರಿ 9 ಗಂಟೆಗೆ 3 ಪ್ರದರ್ಶನಗಳನ್ನ ಇಟ್ಟಿದ್ದರು. ಆದರೆ ನಾವು ಹೋದಾಗ ಒಂದು ಪ್ರದರ್ಶನ ನಮಗೆ ಸಿಗಲಿಲ್ಲ, ಮಧ್ಯಾಹ್ನದ ಪ್ರದರ್ಶನ ಸಿಗಲಿಲ್ಲ. ಆದ್ದರಿಂದ ನಾವು ಸಂಜೆ ಪ್ರದರ್ಶನಕ್ಕೆ ಹೋದೋ. ತುಂಬ ರಶ್ ಇತ್ತು ಆವಾಗಲೂ ಕೂಡ.
ಈ ಜೆಮಿನಿ ಸರ್ಕಸ್ ನೋಡೋಕ್ಕೆ ಒಳಗಡೆ ಹೋದಾಗ ಸರ್ಕಲ್ ರೀತಿಯಾದಂಥ ಒಂದು ದೊಡ್ಡ ಹಾಲಿತ್ತು. ವೃತ್ತಾಕಾರದ ಈ ಹಾಲ್ನಲ್ಲಿ ತುಂಬ ಚೇರ್ಗಳನ್ನ ಒಂದು 500-600 ಜನ ಒಟ್ಟಿಗೆ ನೋಡೋಂತಹ ಸ್ಥಳಾವಕಾಶ ಇತ್ತು. ಮಧ್ಯದಲ್ಲಿ ಎತ್ತರವಾದಂಥ ಒಂದು ಸಭಾಮಂಟಪದ ಥರ ಮಾಡಿದರು. ಇಲ್ಲಿ ಜೋಕರ್ ವೇಷವನ್ನು ಹಾಕ್ಕೊಂಡಂಥ ವ್ಯಕ್ತಿ ಇಲ್ಲಿ ತುಂಬ ಅದ್ಭುತ ಪ್ರದರ್ಶನವನ್ನು ನೀಡಿದರು. ಮಕ್ಕಳುಗಳಿಗಂತೂ ತುಂಬ ಖುಷಿಯಾಯಿತು. ಇಲ್ಲಿದ್ದಂತಹ ವಸ್ತುಗಳನ್ನ ಮೊಟ್ಟೆ ಮತ್ತು ನಿಂಬೆಹಣ್ಣು ಈ ರೀತಿ ವಸ್ತುಗಳನ್ನ ತಗೊಂಡು ಅದನ್ನು ಮಾಯ ಮಾಡಿ ತೋರಿಸ್ತಾ ಇದ್ದ. ಇಲ್ಲಿ ನೋಡಿ, ಈ ಹುಡುಗಿ ಎಷ್ಟು ರಿಂಗ್ಗಳನ್ನ ಹಾಕ್ಕೊಂಡು ಇಡೀ ಮೈ ತುಂಬ ರಿಂಗನ್ನೇ ಬಟ್ಟೆಯಾಗಿ ಧರಿಸ್ಕೊಂಡ್ಬಿಟ್ಟಿದ್ದಾಳೆ. ನಾವು ಒಂದು ರಿಂಗನ್ನು ಇಟ್ಕೊಂಡು ನಮ್ಮ ಸೊಂಟದಲ್ಲಿ ತಿರುಗ್ಸೋಕ್ಕಾಗಲ್ಲ, ಅದು ಕೆಳಗಡೆ ಬಿದ್ದೋಗುತ್ತೆ. ಇಷ್ಟು ಒಂದು ಸ್ಟೀಲ್ ರಿಂಗ್ಗಳು, ತುಂಬ ದೊಡ್ಡದಾದಂಥ ರಿಂಗ್ಗಳನ್ನ ಇವಳು ಇಷ್ಟು ಒಟ್ಟಿಗೆ ಇಟ್ಕೊಂಡಿದ್ದಾಳೆ. ಒಂದು 40-50 ರಿಂಗ್ ಇರ್ಬೋದು ಇದರಲ್ಲಿ. ಎಂಥ ಪ್ರದರ್ಶನ ಮಾಡ್ತಾರೆ. ಈ ಕಲೆನ ಕಲಿತಂತಹ ಇವರಿಗೆ ಒಂದು ಹ್ಯಾಟ್ಸಪ್ ಅಂತಲೇ ಹೇಳ್ಬೋದು. ನೋಡಿದ್ರೆ ಪ್ರತಿಯೊಬ್ಬರು ಚಕಿತವಾಗುವಂತಹ ಪ್ರದರ್ಶನಗಳು. ಇದನ್ನು ರೌಂಡ್ ಆಕಾರದಲ್ಲಿ ಹೀಗೆ ಬುಗುರಿ ಆಕಾರದಲ್ಲಿ ತಿರುಗಿಸ್ತಾ ಯಾವ ರೀತಿ ಮ್ಯೂಸಿಕ್ಕಿಗೆ ಅವಳು ಡ್ಯಾನ್ಸ್ ಮಾಡ್ತಾ ಇದ್ಲು. ಒಂದು ರಿಂಗು ಕೂಡ ಕೆಳಗಡೆ ಎಲ್ಲೂ ಬೀಳಲಿಲ್ಲ.
ಸತತವಾಗಿ ಒಂದು 10 ನಿಮಿಷಗಳ ಕಾಲ ಈ ರೀತಿ ನೃತ್ಯನ ಮಾಡ್ತಾ ಇದ್ಲು ಅನಿಸುತ್ತೆ. ಈ ರಿಂಗನ್ನು ಹಾಕ್ಕೊಂಡು ಎಲ್ಲೂ ಕೂಡ ಒಂದು ರಿಂಗು ಕೂಡ ಕೆಳಗೆ ಬೀಳಲಿಲ್ಲ. ಅಷ್ಟು ಚೆನ್ನಾಗಿ ಅವಳು ಬ್ಯಾಲೆನ್ಸ್ ಮಾಡ್ತಾ ಇದ್ಲು. ಇದನ್ನೆಲ್ಲ ನೋಡುವಾಗ ಯಾವುದೇ ಪ್ರೇಕ್ಷಕರು ಕೂಡ ಅತ್ತ ಇತ್ತ ಎಲ್ಲೂ ಕಣ್ಣಾಯಿಸಿಲ್ಲ, ಅವ್ರ ಮೇಲೇ
ನಮ್ಮ ಎಲ್ಲರ ಕಣ್ಣುಗಳು ಕೂಡ ಈ ಜೆಮಿನಿ ಸರ್ಕಸ್ ಮಾಡೋರ ಮೇಲೇ ಇತ್ತು. ಯಾಕಂದರೆ ಅಷ್ಟು ಚೆನ್ನಾಗಿ ಪ್ರದರ್ಶನಗಳನ್ನ ಕೊಟ್ಟರು.
ನಂತರದ ಪ್ರದರ್ಶನವನ್ನು ನಾವಿಲ್ಲಿ ನೋಡುವಾಗ ಸೈಕಲ್ ಸವಾರಿ ಹುಡುಗಿರ ಪ್ರದರ್ಶನ ಇಲ್ಲಿ ಆರಂಭವಾಯಿತು. ಇವರನ್ನ ನೋಡುವಾಗ ಅದ್ಭುತವಾಗಿ ಪ್ರದರ್ಶನವನ್ನು ಕೊಟ್ಟರು. ನೋಡಿ, 5 ಜನ ಹುಡುಗಿರು ಒಂದೇ ಚಕ್ರದಲ್ಲಿ ಸೈಕಲನ್ನು ಈ ರೀತಿ ಓಡಿಸ್ತಾ ಇದ್ದಾರೆ. ನೋಡುವಾಗ ಇದು ಸಿಂಪಲ್ಲಾಗಿ ಕಂಡ್ರೂ ಇದನ್ನು ಬ್ಯಾಲೆನ್ಸ್ ಮಾಡುವಾಗ ತುಂಬ ಕಷ್ಟ ಅನಿಸುತ್ತು. ಯಾಕಂದರೆ ಇವ್ರು ಯಾರು ಕೂಡ ಬ್ಯಾಲೆನ್ಸ್ ಆಗಿ ಯಾವುದೇ ಹಿಡಿಗಳನ್ನ ಅಂದರೆ ಹ್ಯಾಂಡ್ಲ್ಗಳನ್ನ ಹಿಡಿದಿರಲಿಲ್ಲ. ಸೈಕಲ್ಗೆ ಕೈನ ಹೀಗೆ ಬಿಟ್ಕೊಂಡು ಒಬ್ಬರು ಕೈ ಒಬ್ಬರು ಹಿಡಿದುಕೊಂಡು ಸುತ್ತ ಒಂದು 10 ರೌಂಡ್ನ ಈ ರೀತಿ ಬಂದರು. ನೆಕ್ಸ್ಟ್ ಈ ಬ್ಲೂ ಕಲರ್ ಡ್ರೆಸ್ ಹಾಕಿರೋ ಒಬ್ಬ ಹುಡುಗಿ ಉಳ್ಕೊಂಡ್ಲು. ಇವಳು ಒಂದೇ ಚಕ್ರ ಅಂದರೆ ಹಿಂದಿನ ಚಕ್ರದಲ್ಲಿ ಒಂದೇ ಚಕ್ರದಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಸುಮಾರು ಸುತ್ತು ಈ ರೀತಿ ಬಂದಳು. ಒಂದೇ ಕೈಯಲ್ಲಿ ಹ್ಯಾಂಡ್ಲ್ ಹಿಡ್ದಿದ್ದಾರೆ. ಹೋಗ್ತಾ ಹೋಗ್ತಾ ಆ ಕೈನೂ ಬಿಡ್ತಾಳೆ. ಎರಡೂ ಕೈಯನ್ನು ಆಚೆಗೆ ಚಾಚಿ ಈ ರೀತಿ ಸೈಕಲ್ನ ತುಣ್ಕೊಂಡು ಹೋದ್ಲು. ನೋಡಿ, ಪೆಟ್ಲನ್ನ ಮಾತ್ರ ತುಣಿತಾ ಇದ್ದಾಳೆ. ಎರಡು ಕೈಲೂ ಕೂಡ ಹಿಂದಿಗೆ ಚಾಚಿದ್ದಾಳೆ. ಒಂದು ಕೈಲೂ ಕೂಡ ಅವಳು ಹ್ಯಾಂಡ್ಲನ್ನು ಹಿಡ್ದಿಲ್ಲ. ಯಾವ ರೀತಿ ಆಗಿರ್ಬೋದು ಇದು ಅಂತ ನಮಗೆ ನೋಡೋಕ್ಕೆ ಆಶ್ಚರ್ಯ ಆಗಿತ್ತು. ಆ ರೀತಿ ಪ್ರದರ್ಶನ ಕೊಟ್ಟಳು. ನೆಕ್ಸ್ಟ್ ಇವಳು ಏನು ಮಾಡಿದ್ಲು ಅಂದರೆ ಹಿಂಬದಿಯಾಗಿ ನೋಡಿ ಚಲಿಸ್ತಾ ಇದ್ದಾಳೆ. ಮುಂದಕ್ಕೆ ಸೈಕಲ್ ಹೊಡಿಯೋದೇ ಕಷ್ಟ. ಹಿಂಬದಿಯಾಗಿ ಸೈಕಲ್ನ ಓಡಿಸೋದು ಅಲ್ಲದೆ ಕೈಯಲ್ಲಿ ಒಂದಲ್ಲ ಎರಡಲ್ಲ 3 ಬಾಲ್ಗಳನ್ನ ಹಿಡ್ಕೊಂಡು ಈ ರೀತಿ ಬಾಲಲ್ಲಿ ಆಟಾಡ್ಕೊಂಡು ಸೈಕಲ್ನ ಬ್ಯಾಲೆನ್ಸ್ ಮಾಡಿಕೊಂಡು ಹಿಮ್ಮುಖವಾಗಿ ಈ ರೀತಿ ಸೈಕಲ್ನ ಹೊಡಿತಾ ಇದ್ದಾರೆ. ನೋಡಿ, ಇವ್ರಿಗೊಂದು ಹ್ಯಾಟ್ಸಪ್ ಹೊಡಿಲೇಬೇಕು. ಸೂಪರಾಗಿ ಪ್ರದರ್ಶನವನ್ನು ಕೊಟ್ಟರು. ನೆಕ್ಸ್ಟು ಇವರ ಆಟಗಳೆಲ್ಲ ಅದ್ಭುತವಾಗಿತ್ತು. ನೋಡಿ, ಜೆಮಿನಿ ಸರ್ಕಸ್ಸು ದಸರಾ ಟೈಮಲ್ಲಿ ಒಂದು ಬಾರಿ ಬಂದ್ರೂ ಕೂಡ ತುಂಬ ಅದ್ಭುತವಾಗಿ ಪ್ರದರ್ಶನ ಕೊಡ್ತಾರೆ. ಇಲ್ಲೊಬ್ಬ ಯುವಕ ಏನು ಮಾಡ್ತಾ ಇದ್ದಾನೆ ನೋಡಿ, ಒಂದು ಟೇಬಲ್ ಮೇಲೆ ಒಂದು ಬಾಕ್ಸ್ ಇಟ್ಟು ಆ ಬಾಕ್ಸ್ ಮೇಲೆ ಒಂದು ಸ್ಟೀಲ್ದು ಒಂದು ವಾಟರ್ ಕ್ಯಾನನ್ನು ಇಟ್ಟಿದ್ದಾನೆ. ವಾಟರ್ can ಮೇಲೆ ಒಂದು ಮರದ ಹಲಗೆಯನ್ನು ಇಟ್ಟಿದ್ದಾನೆ. ಅದ್ರ ಮೇಲೆ ನಿಂತ್ಕೊಂಡು ಬ್ಯಾಲೆನ್ಸ್ ಮಾಡ್ತಿದ್ದಾನೆ. ಅವನಿಗೆ ನಿಂತ್ಕೊಳ್ಳೋಕ್ಕೆ ಹಿಡ್ಕೊಳ್ಳೋಕ್ಕೆ ಯಾವುದೇ ಸಪೋರ್ಟ್ ಇಲ್ಲ. ನೋಡಿ, ಅದ್ರ ಜೊತೆಗೆ ಎರಡು ರಿಂಗನ್ನು ತಗೊಂಡು ಯಾವ ರೀತಿ ಬ್ಯಾಲೆನ್ಸ್ ಮಾಡಿಕೊಂಡು ಕೈಯಲ್ಲಿ ರಿಂಗನ್ನು ಆಡ್ಸೋಕ್ಕೆ ಪ್ರಯತ್ನ ಪಡ್ತಾ ಇದ್ದಾನೆ ಅಂದರೆ, ಈ ಟೇಬಲ್ ಮೇಲೆ ಆ ಸಣ್ಣ ಬಾಕ್ಸು ಬಿದ್ದೋಗುತ್ತೆ. ಅದು ಅಲ್ಲ ಅಂದ್ರೂ ಈ ವಾಟರ್ ಬಾಟ್ಲಿ ಇದೆಯಲ್ಲ ನೋಡಿ, ಅದು ಮರ್ಕ್ಯೂರಿ ಥರ ಆ ಕಡೆ ಈ ಕಡೆ ಆಡ್ತಾ ಇದ್ದೆ. ಅದ್ರ ಮೇಲೆ ಬ್ಯಾಲೆನ್ಸ್ ಮಾಡೋದು ಅಂದರೆ ಅದು ಸುಲಭವಾದ ಕೆಲಸನೇ ಅಲ್ಲ. ಇದು ನೋಡಬೇಕಾದ್ರೆ ನಮಗೆ ಭಯನೇ ಆಗ್ತಿತ್ತು, ಇಷ್ಟು ಎತ್ತರದಿಂದ ಬಿದ್ದರೆ ಒಂದು ತಲೆ ಏನಾಗಬೇಕು ಅಂತ. ಆದರೆ ಅವರು ಚೆನ್ನಾಗಿ ಇದರಲ್ಲಿ ಕರಗತ ಮಾಡ್ಕೊಂಡಿದ್ರು ಈ ಕಲೆನ. ಹಂಗಾಗಿ ಅವರಿಗೆ ಇದೇನು ಕಷ್ಟ ಆಗಲಿಲ್ಲ. ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಾಯಿದ್ದ ಈ ಹುಡುಗ. ಇದಾದಮೇಲೆ ನೆಕ್ಸ್ಟು ಇದು ಒಂದೇ ಅಲ್ಲ, 2 ಬಾಕ್ಸು 3 ಬಾಕ್ಸು ಈ ರೀತಿ ಜೋಡಿಸ್ತಾ ಹೋದರು. ಆ ಕೆಳಗಡೆ ಜೋಡಿಸಿರೋಂತಹ ವಾಟ್ರ್ ಬಾಟ್ಲ್ ಏನಾದರೂ ಆ ಕಡೆ ಈ ಕಡೆ ಟ್ವಿಸ್ಟಾಗಿ ಒಂದು ಸ್ವಲ್ಪ ಕೆಳಗಡೆ ಜಾರ್ತು ಅಂದರೆ ಆ ಬಾಕ್ಸು, ಆ ಟೇಬಲ್ಲು, ಅವನು ಎಲ್ಲರೂ ಬೀಳ್ತಾರೆ. ಇಂಥ ಹರಸಾಹಸಕ್ಕೆ ಕೈ ಹಾಕ್ತಾರಲ್ಲ, ಇದೇಗಪ್ಪ ಅಂತ ನಾವಂತೀವಿ. ಇದು ಪ್ರತಿದಿನದ ಆಟ ಅವರಿಗೆ, ಪ್ರತಿದಿನದ ಪ್ರದರ್ಶನ. ನೋಡಿ, ಈಗ ಅದೇ ಬಾಟ್ಲು ಮೇಲೆ ಇನ್ನೊಂದು ಬಾಕ್ಸು ಜೋಡಿಸಿ ಆ ಬಾಕ್ಸ್ ಮೇಲೆ ಮತ್ತೆ ಮರದ ಹಲಗೆನ ಇಟ್ಟರು.
ಇದಂತೂ ನೋಡ್ತಾ ನೋಡ್ತಾ ಭಯನೇ ಆಗ್ತಿತ್ತು. ಒಂದು ಬಾಕ್ಸ್ ಮೇಲೇ ಈ ರೀತಿ ಬ್ಯಾಲೆನ್ಸ್ ಮಾಡ್ತಾನಲ್ಲಪ್ಪ ಈ ಹುಡುಗ ಅಂದರೆ. ಮತ್ತೆ ಇನ್ನೊಂದು ಬಾಕ್ಸನ್ನು ಜೋಡಿಸಿದ್ರು. ಇದಂತೂ ನೋಡ್ತಾ ನೋಡ್ತಾ ತಲೆನೇ ಸುತ್ತುತ್ತೆ. ನೋಡಿ, ಅವನಿಗೆ ಏನು ಇಟ್ಕೊಳ್ಳೋಕ್ಕೆ ಒಂದು ಹಗ್ಗ, ಒಂದು ಗ್ರಿಪ್ಪೇ ಎಂಥದಿಲ್ಲ ಅವನಿಗೆ ಕೈಗೆ. ಆದರೂ ಕೂಡ ಎಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ದ. ಅದ್ರ ಜೊತೆಗೆ ಕೆಳಗಡೆನೇ ಬಾಕ್ಸು ಯಾವ ರೀತಿ ಓಡುತ್ತೆ ಅಂತ ನೋಡ್ಕೋಬೇಕು, ಅಥವಾ ಆ ಕಡೆ ಈ ಕಡೆ ರಿಂಗ್ ಬೇರೆ ತಂದು ಕೊಟ್ಟರು ನೋಡಿ. ಈ ದೊಡ್ಡ ಆಕಾರದ ರಿಂಗನ್ನು ಅವನು ಕೈಯಲ್ಲಿ ತಿರುಗಿಸ್ತಾ ಅದನ್ನು ಬುಗುರಿ ಆಕಾರಕ್ಕೆ ತಿರುಗಿಸ್ತಾನೆ. ಇವಾಗ ರಿಂಗ್ಗಳನ್ನ ನೋಡಿ, ಈ ರಿಂಗ್ನ ತಿರುಗಿಸ್ತಾ ಆ ಬಾಕ್ಸ್ನ ಬ್ಯಾಲೆನ್ಸ್ ಮಾಡ್ತಾ ಮರದ ಹಲಗೆ ಮೇಲೆ ಹೇಗೆ ನಿಂತಿದ್ದ ಅಂತ ಹೇಳೋಕ್ಕೆ ಅಸಾಧ್ಯವಾದದ್ದು. ಅದನ್ನು ನೋಡುವಾಗಂತೂ ನಮಗಂತೂ ಭಯನೇ ಆಗ್ತಿತ್ತು. ಇದನ್ನು ಡೈರೆಕ್ಟಾಗಿ ನೋಡಬೇಕು ಈ ಸರ್ಕಸ್ನ, ನಿಜವಾಗ್ಲೂ ಚೆನ್ನಾಗಿರುತ್ತೆ. ಇದೊಂದು 10-15 ನಿಮಿಷದ ಪ್ರದರ್ಶನ ಹೇಗೋ ಮುಗಿಸ್ತಪ್ಪ ನೋಡಿ. ಈ ರೀತಿ ಫಾಸ್ಟಾಗಿ ರಿಂಗ್ನ ಬೀಸ್ತಾ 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 ಎಲ್ಲಿ ಬೀಳ್ತಾನೋ ಅಂತ ನೋಡುವಾಗಲೇ ಮತ್ತೆ ಇನ್ನೊಂದು ಬಾಕ್ಸ್ನ ತಂದು ಜೋಡಿಸಿದ್ರು. ಯಪ್ಪ ಏನಿದು ಅಂತಲೇ ನಮಗೆ ಎದೆ ಜಲ್ಲಂದೋಯ್ತು. ಒಂದಲ್ಲ ಎರಡಲ್ಲ, ಎರಡು ಬಾಕ್ಸ್ ನಡುವೆ ಒಂದು ಸ್ಟೀಲ್ ವಾಟರ್ ಬಾಟ್ಲನ್ನು ನಿಲ್ಲಿಸಿ ಅದ್ರ ನಡುವೆ ಮತ್ತೊಂದನ್ನು ಟಾಪಲ್ಲಿ ಇನ್ನೊಂದು ಬಾಕ್ಸು, ಅದ್ರ ಮೇಲೆ ಮರದ ಹಲಗೆ. ಯಪ್ಪ ನೋಡಿದ್ರೆ ಭಯ ಆಗುತ್ತೆ ನೋಡಿ. ಇದನ್ನು ನೆಕ್ಸ್ಟು ನೋಡಿ, ಈ ಹುಡುಗಿ ಯಾವ ಸಾಹಸಕ್ಕೆ ಕೈ ಹಾಕಿದ್ದಾಳೆ ಅಂದರೆ, ಇಲ್ಲಿ ಕೆಳಗಡೆ ಯಾವುದೇ ಗ್ರಿಪ್ ಇಲ್ಲ ಈ ಲ್ಯಾಡರ್ಗೆ, ಅಂದರೆ ಏಣಿಗೆ ಯಾವುದೇ ಗ್ರಿಪ್ ಇಲ್ಲ. ಒಂದು ಟೇಬಲ್ ಮೇಲೆ ಒಂದು ಏಣಿ ಇಟ್ಟಿದ್ದಾರೆ, ಮೇಗಡೆ ಮಾತ್ರ ಅದಕ್ಕೆ ಹಲಗೆ ಇದೆ. ಅದ್ರ ಮೇಲೆ ಫುಲ್ಲು ಇವಳು ಹೇಗೆ ಬ್ಯಾಲೆನ್ಸ್ ಮಾಡ್ತಿದ್ದಾಳೆ ಅಂತಂದರೆ ಕೈ ಬಿಟ್ಟು ನಿಂತ್ಕೊಂಡಿದ್ದಾಳೆ. ಅವಳಿಗೆ ಯಾವುದೇ ಗ್ರಿಪ್ ಇಲ್ಲ, ಹಗ್ಗ ಯಾವುದೇನೇ ಅವಳು ಮೇಗಡೆಯಿಂದ ಹಿಡ್ದಿಲ್ಲ ನೋಡಿ. ಹಾಗೆ ಕೈನ ಬೀಸಿ ಆಚೆ ಈಚೆ ನಿಂತಿರೋಂಥ ವ್ಯಕ್ತಿಗಳು ಕೂಡ ಈ ಏಣಿನ ಯಾರೂ ಕೂಡ ಹಿಡ್ದಿಲ್ಲ ಸಪೋರ್ಟಿಗೆ. ಆದರೆ ಇವಳು ಹೇಗೆ ಈ ಏಣಿನ ಅಂದರೆ ಈ ಲ್ಯಾಡರ್ನ ಹೇಗೆ ಬ್ಯಾಲೆನ್ಸ್ ಮಾಡಿದ್ಲು ಅಂತಲೂ ಇವಾಗಲೂ ಕೂಡ ನನಗೆ ಅರ್ಥ ಆಯ್ತಿಲ್ಲ. ಯಾಕಂದರೆ ಕೆಳಗಡೆ ಅದಕ್ಕೆ ಯಾವುದೇ ಸಪೋರ್ಟ್ ಇರಲಿಲ್ಲ, ಯಾವುದೇ ಮರದ ಹಲಗೆ ಥರ ಏನಿರಲಿಲ್ಲ. ಒಂದು ಟೇಬಲ್ ಮೇಲೆ ಈ ಲ್ಯಾಡರ್ನ ನಿಲ್ಲಿಸಿರೋದು. ಇಷ್ಟು ಎತ್ತರಕ್ಕೆ ನಿಂತು ಮತ್ತೆ ಎರಡು ಕೈನ ಬೀಸಿ ಎಲ್ರಿಗೂ ಚಪ್ಪಾಳೆನೂ ಕೂಡ ಬಡಿದ್ಲು. ಇದಂತೂ ಅದ್ಭುತವಾಗಿತ್ತು. ಹೇಗೆ ಈ ರೀತಿ ಮಾಡ್ತಾರೆ ಅಂತ ಇದೆಲ್ಲ ದೇವರ ಸೃಷ್ಟಿ ಅಂತಲೇ ಅನಿಸುತ್ತೆ. ಇಲ್ಲಿ ನೋಡಿ, ಇಲ್ಲೊಬ್ಳು ಹುಡುಗಿ ಯಾವ ರೀತಿ ಮಾಡ್ತಿದ್ದಾಳೆ. ಒಂದು ಟೇಬಲ್ ಮೇಲೆ ಮಲ್ಕೊಂಡು ಒಂದು ಸಿಲಿಂಡ್ರ್ ಆಕಾರದ ಒಂದು ಬಾಕ್ಸ್ನ ಕಾಲಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಆ ಬಾಕ್ಸಿಗೆ ಎರಡು ದೊಡ್ಡ ರಿಂಗ್ಗಳನ್ನ ತಿರುಗಿಸ್ತಾ ಕೈಯಲ್ಲೂ ಕೂಡ ಎರಡು ವಸ್ತುಗಳನ್ನ ತಿರುಗಿಸ್ತಾ ಹೀಗೆ ಇಟ್ಕೊಂಡಿದ್ದಾರೆ. ಅಂದರೆ ಎರಡು ಕೈಗೂ ಕೆಲಸ, ಎರಡು ಕಾಲ್ಗೂ ಕೆಲಸ, ಯಾವ ರೀತಿ ಬ್ಯಾಲೆನ್ಸ್ ಆಗಿರ್ಬೋದು. ಆ ಬಾಕ್ಸ್ ಏನಾದರೂ ಬಿದ್ದರೆ ಮುಖ ಎಲ್ಲ ಉಳೀತಾ ಅಂತ ನಾವು ಯೋಚಿಸ್ತಾ ಇದ್ದೀವಿ. ನೋಡಿ, ಒಂದೊಂದಾಗಿ ಅವಳು ಯಾವ ರೀತಿ ರಿಂಗ್ಗಳನ್ನ ತೆಗ್ದು ಕೆಳಗಡೆ ಹಾಕಿದ್ಲು. ನೆಕ್ಸ್ಟ್ ಇಲ್ಲಿ ನೋಡಿ, ಒಬ್ಬ ಹುಡುಗ ಹುಡುಗಿಗೆ ಯಾವ ರೀತಿ ಹಗ್ಗದಲ್ಲಿ ಬ್ಯಾಲೆನ್ಸ್ ಮಾಡಿಕೊಂಡು ಈ ರೀತಿ ಪ್ರದರ್ಶನವನ್ನು ಕೊಡ್ತಾ ಇದ್ದಾರೆ. ಈ ಹುಡುಗ ಅಂತೂ ಆ ಹುಡುಗಿನ ಒಂದು ಕಾಲ್ನಲ್ಲಿ ಒಂದು ಕಾಲು ಸಪೋರ್ಟಿಂದ ಅವಳನ್ನು ಹೀಗೆ ತೂಗಾಡಿಸ್ತಾ ಇದ್ದ. ಇದಂತೂ ತುಂಬ ಚೆನ್ನಾಗಿತ್ತು. ಅಲ್ಲೇ ಒಂದು ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಮಾಡಿದ್ರು. ಒಂದು ಹಗ್ಗದ ಸಹಾಯದಿಂದ ಇಬ್ಬರು ಅಲ್ಲಿ ನೇತಾಡ್ಕೊಂಡು ಡ್ಯಾನ್ಸ್ ಮಾಡ್ತಾರೆ ಅಂದರೆ ತುಂಬ ಭಯಂಕರವಾಗೇ ಇತ್ತು ಈ ಪ್ರದರ್ಶನ. ಇಂಥ ಅದ್ಭುತಗಳನ್ನ ಜೀವನದಲ್ಲಿ ಒಂದ್ಸಲನಾದರೂ ನೋಡಲೇಬೇಕು ಖಂಡಿತ. ಹಗ್ಗದಲ್ಲಿ ಇವರು ಯಾವ ರೀತಿ ತೂಗಾಡ್ತಾಯಿದ್ರು ಅಂದರೆ ಒಂದ್ಸಲ ಫುಲ್ಲು ಕೆಳಗಡೆ ಬರ್ತಿದ್ರು, ಒಂದ್ಸಲ ಫುಲ್ಲು
ಟಾಪು ಮೇಲ್ಗಡೆ ಹೋಗ್ತಿದ್ರು. ಆ ರೀತಿ ಹಗ್ಗನ ಬ್ಯಾಲೆನ್ಸ್ ಮಾಡಿಕೊಂಡು ಇವರು ತೂಗಾಡ್ತಾಯಿದ್ರು. ಎಲ್ಲಿ ಫುಲ್ ಕೆಳಕ್ಕೆ ಬಂದು ನೆಲಕ್ಕೆ ಚಾಚ್ಕೊಂಡ್ರು ಅನ್ನೋ ಅಷ್ಟರಲ್ಲಿ ಮತ್ತೆ ಮೇಲೆ ಹೋಗ್ತಿದ್ರು. ಈ ಹುಡುಗ ಅಂತೂ ಕಾಲ್ನಲ್ಲೇ ಬ್ಯಾಲೆನ್ಸ್ ಮಾಡಿ ಆ ಹುಡುಗಿನ ಯಾವ ರೀತಿ ಸಪೋರ್ಟಿವ್ ಆಗಿ ಮೇಲೆ ತಗೊಂಡು ಹೋದ ಅಂದರೆ ಅದನ್ನು ನೇರವಾಗಿ ನೋಡಬೇಕು, ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ. ನೋಡಿ, ಇಲ್ಲೊಂದು ಹುಡುಗಿ ಏನು ಮಾಡ್ತಿದ್ದಾಳೆ ನೋಡಿ. ನೆಕ್ಸ್ಟಿನ ಪ್ರದರ್ಶನ ನೋಡಿ. ಈ ಹುಡುಗಿ ಒಂದು ಟೇಬಲ್ ಮೇಲೆ ಮಲ್ಕೊಂಡು ಕೈ ಕಾಲು, ಎರಡು ಕೈ ಎರಡು ಕಾಲು ಮತ್ತು ಬಾಯಲ್ಲೂ ಕೂಡ ಇಲ್ಲಿ ಹೂವಿನ ಗುಚ್ಛ ಇಟ್ಕೊಂಡಿದ್ದಾಳೆ ಅಂತ ನಿಮಗೆ ಕಾಣಿಸ್ಬೋದು. ಇದು ಹೂವಿನ ಗುಚ್ಛ ಅಲ್ಲ, ಇದು ದೀಪಗಳ ಗುಚ್ಛ. ನೋಡಿ, ಇದು ಎಷ್ಟು ಕ್ಯಾಂಡಲ್ಗಳ ಗುಚ್ಛ ಅಂದರೆ ಒಂದೊಂದು ಸ್ಟ್ಯಾಂಡಲ್ಲೂ ಕೂಡ 10 10 20 ಕ್ಯಾಂಡಲ್ಗಳನ್ನ ಹಚ್ಕೊಂಡು ಈ ರೀತಿ 5 ಸ್ಟ್ಯಾಂಡ್ಗಳನ್ನ ಎರಡು ಕಾಲು ಎರಡು ಕೈ ಮತ್ತು ಬಾಯಲ್ಲಿ ಕಚ್ಚಿ ಹಿಡ್ದಿದ್ದಾಳೆ ಅಂತ ಅಂದರೆ ಒಂದೇ ಒಂದು ನಿಮಿಷ, ಒಂದು ಕ್ಷಣದಲ್ಲಿ ಏನು ಬೇಕಾದರೂ ಆಗ್ಬೋದು. ಅದರಲ್ಲೂ ಕೂಡ ಆ ಮ್ಯೂಸಿಕ್ಕಿಗೆ ಡ್ಯಾನ್ಸ್ ಮಾಡ್ತಿದ್ದಾಳೆ. ಈ ಕ್ಯಾಂಡಲ್ಗಳನ್ನ ಆಚೆ ಈಚೆ ಆಡಿಸ್ತಾ ಕಾಲ್ನಲ್ಲಿ ಯಾವ ರೀತಿ ಸಪೋರ್ಟ್ ಹಿಡಿಯೋದು ನೋಡಿ. ಈ ಕ್ಯಾಂಡಲ್ನ ಸ್ಟ್ಯಾಂಡ್ಗಳನ್ನ ಕೈ ಕಾಲಲ್ಲಿ ಯಾವುದೇ ಸಪೋರ್ಟ್ ಇಲ್ದೇ ಇಟ್ಕೊಂಡು ಒಂದೇ ಒಂದು ಕ್ಯಾಂಡಲ್ಲು ಅವಳ ಮೈ ಮೇಲೆ ಬಿದ್ದರೆ ಇಡೀ ದೇಹ ಸುಟ್ಟೋಗುತ್ತೆ. ಅಷ್ಟು ಭಯಂಕರವಾದಂಥ ಸಿಚುಯೇಷನ್ನ ಹೇಗೆ ಹ್ಯಾಂಡಲ್ ಮಾಡ್ತಾ ಇದ್ದಾಳೆ ಅಂತಂದರೆ ಜೆಮಿನಿ ಸರ್ಕಸ್ಸಲ್ಲಿ ಇದೊಂದು ರೋಮಾಂಚನಕಾರಿ ದೃಶ್ಯ ಅಂತಲೇ ಹೇಳ್ಬೋದು. ಇಲ್ಲಿ ನೋಡಿ, ತುಂಬ ಹುಡುಗಿರು ಯಾವ ಥರ ನೃತ್ಯ ಮಾಡ್ತಾ ಇದ್ದಾರೆ. ಒಂಟಿ ಕಾಲನ್ನ ಕೆಳಗಡೆ ಊರಿ ಒಂದೊಂದು ಕಾಲನ್ನ ಫುಲ್ಲು ಮೇಲೆಗೆ ಚಾಚಿ ತುಂಬ ನೃತ್ಯಗಳನ್ನ ಮಾಡಿದ್ರು, ಡ್ಯಾನ್ಸ್ಗಳನ್ನ ಮಾಡಿದ್ರು, ತುಂಬ ಕ್ರಿಯೇಟಿವಿಟಿಯಾಗಿ ಮಾಡಿದ್ರು ಮತ್ತು ಭಯಂಕರವಾಗಿ ನೃತ್ಯವನ್ನು ಮಾಡಿದ್ರು. ನಿಜವಾಗ್ಲೂ ಗಂಡು ಮಕ್ಕಳು ಕೂಡ ಮಾಡೋಕ್ಕಾಗಲ್ಲ ಅಂಥ ಸಾಹಸನ ಹೆಣ್ಮಕ್ಳು ಇಲ್ಲಿ ಜಂಬೂ ಸರ್ಕಸ್ನಲ್ಲಿ ಮಾಡಿದ್ರು. ನೋಡಿ, ಇಲ್ಲೊಬ್ಬ ಹುಡುಗ ಯುವಕ ಯಾವ ರೀತಿ ಒಂದು ಹಕ್ಕಿ ಥರ ಗಿಳಿ ಥರ ನೇತಾಡ್ತಾ ಇದ್ದಾನೆ. ಇವನು ಗಿಳಿ ಅಂತ ನೋಡೋದವ್ರಿಗೆ ಗಿಳಿನೇ ಇರ್ಬೋದು, ಇದೊಂದು ಹಕ್ಕಿ ಇರ್ಬೋದು ಅಂತ ಭಾಸ ಆಗುತ್ತೆ. ಅದು ಹಕ್ಕಿ ಎಲ್ಲ, ನಿಜವಾಗ್ಲೂ ಒಬ್ಬ ಯುವಕ ಈ ದೊಡ್ಡ ರಿಂಗ್ ಮೇಲೆ ಯಾವ ರೀತಿ ಸಾಹಸ ಮಾಡ್ತಿದ್ದಾನೆ ಅಂದರೆ ನೋಡಿ, ತೂಗಾಡ್ತಾ ಇದ್ದಾನೆ. ಆ ರಿಂಗ್ ಗ್ರಿಪ್ ಸ್ವಲ್ಪ ಕೈ ಜಾರ್ತು ಅಂತ ಅಂದರೆ, ಕಬ್ಬಣ ಕೈ ಜಾರಿದ್ರೆ ಇಷ್ಟು ಎತ್ತರದಿಂದ ಪ್ರದರ್ಶನ ಮಾಡ್ದ ಅಂದರೆ ಅಲ್ಲಿಂದ ಬಿದ್ದರೆ ಅವನ ಮೂಳೆಗಳು ಕೂಡ ಉಳಿಯಲ್ಲ, ಪ್ರಾಣನೂ ಕೂಡ ಉಳಿಯಲ್ಲ. ಇಂಥ ಕಠಿಣವಾದ ಪ್ರದರ್ಶನವನ್ನು ಜಂಬೂ ಸರ್ಕಸ್ನಲ್ಲಿ ನಾವು ನೋಡ್ಬೋದು. ಕೆಳಗೆ ಕೂತಿ ನೋಡೋರಿಗೆ ನಮಗಂತೂ ಭಯಂಕರ ದೃಶ್ಯ ಅಂತಲೇ ಅನಿಸುತ್ತೆ. ಅವರು ಹಗುರವಾಗಿ ಹಾಯಾಗಿ ಖುಷಿಯಾಗಿಯೇ ಈ ಪ್ರದರ್ಶನವನ್ನು ಮಾಡ್ತಾಯಿದ್ರು. ಅವರಿಗೆ ಇದೆಲ್ಲ ಕಲೆ ಕೌಶಲ್ಯ ಮೈಗೂಡಿಸ್ಕೊಂಡಿರ್ತಾರೆ, ಅವ್ರಿಗೊಂದು ಇದು ಅಭ್ಯಾಸ ಆಗೋಗಿರುತ್ತೆ. ಆದರೆ ನಮಗೆ ಹೊಸದಾಗಿ ನೋಡೋರಿಗೆ ಇಷ್ಟು ಭಯಂಕರವಾದ ಪ್ರದರ್ಶನ ಅಂತ ಎದೆ ಜಲ್ಲನ್ನತ್ತೆ. ಪ್ರದರ್ಶನ ಅಂತೂ ತುಂಬ ಅದ್ಭುತವಾಗಿತ್ತು. ನೋಡಿ, ಇಲ್ಲೊಬ್ಬ ಹುಡುಗಿ ಎಲ್ಲರನ್ನೂ ಕ್ಲಾಪ್ಸ್ ಮಾಡೋ ಮೂಲಕ ಪ್ರೋತ್ಸಾಹಿಸಬೇಕು ಅಂತ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ. ಈ ಯುವಕ ಏನು ಮಾಡ್ತಾ ಇದ್ದ ಅಂದರೆ ಎರಡು ಕಾಲು ಬೆರಳಲ್ಲಿ ಒಂದು ಸ್ಟೀಲು ಬಾಂಡ್ಲಿಗಳನ್ನ ಹೀಗೆ ತಿರುಗಿಸ್ತಾ ಇದ್ದ. ಜೊತೆಗೆ ಒಂದು ಛತ್ರಿ ತಗೊಂಡು ಅಂಬ್ರಲಾ ಮೇಲೆ ಒಂದು ಬಾಂಡ್ಲಿನ ಇಟ್ಟು ಹೀಗೆ ತಿರುಗಿಸ್ತಾ ಇದ್ದ. ನೋಡಿ, ಮತ್ತೆ ಹೋಗ್ತಾ ಹೋಗ್ತಾ ಯಾವ ರೀತಿ ಮಾಡ್ತಾರೆ ಅಂತ. ಕಾಲು ಎರಡು ಕಾಲು ಎರಡು ಕೈ ಮತ್ತು ಛತ್ರಿನ ಬಾಯಲ್ಲಿ ಕಚ್ಕೊಂಡು ಐದು ಕಡೆ ಐದು ಕಡೆ ಬಾಂಡ್ಲಿನ, ಅದು ಸ್ಟೀಲ್ ಬಾಂಡ್ಲಿಗಳು, ವೆಯ್ಟ್ ಇರೋಂಥ ಬಾಂಡ್ಲಿಗಳನ್ನ ಬರೀ ಕಾಲುಗ್ರು ಮತ್ತು ಬೆರಳು ಉಗ್ರಲ್ಲಿ ಆಡಿಸ್ತಾ ಇದ್ದಾನೆ. ಇದಂತೂ ರೋಮಾಂಚನಕಾರಿಯಾಗಿತ್ತು. ಈ ಪ್ರದರ್ಶನ ತುಂಬ ಅದ್ಭುತವಾಗಿತ್ತು.
ನೋಡಿ, ಈ ರೀತಿ ಹೇಗೆ ಬ್ಯಾಲೆನ್ಸ್ ಮಾಡೋದು ಅಂತ ಪ್ರತಿಯೊಬ್ಬರು ನೋಡ್ತಾಯಿದ್ರು. ಸುಮಾರು 2.5-3 ಗಂಟೆ ಟೈಮು ನಾವು ಈ ಜೆಮಿನಿ ಸರ್ಕಸ್ನ ವೀಕ್ಷಣೆ ಮಾಡಿದ್ರೂ ಎಲ್ಲೂ ಕೂಡ ಒಂದು ಕಡೆಯೂ ಬೇಜಾರಾಗಲಿಲ್ಲ. ಅಷ್ಟು ಚೆನ್ನಾಗಿ ಪ್ರದರ್ಶನವನ್ನು ಕೊಟ್ಟರು. ಆಚೆ ಈಚೆ ನಮ್ಮ ಮನಸ್ಸು, ಕಣ್ಣು, ಬ್ರೈನು ಎಲ್ಲೂ ಕೂಡ ಬೇರೆ ಕಡೆ ಸುಳಿಯದೆ ಹಾಗೆ ಈ ರೀತಿ ನಾವು ಕೊಟ್ಟಂಥ ದುಡ್ಡು 200-300 ರೂಪಾಯಿ ಕೂಡ ಎಲ್ಲೂ ವೇಸ್ಟ್ ಆಗದ ಹಾಗೆ ಒಳ್ಳೆ ಕಲೆ ಪ್ರದರ್ಶನವನ್ನು ನಾವು ಇಲ್ಲಿ ನೋಡ್ದು ಅಂತ ಹೇಳ್ಬೋದು.
ನಿಜವಾಗ್ಲೂ ಇವೆಲ್ಲ ನೋಡುವಾಗ ನಮ್ಮ ದೇಶದ ಕಲೆ, ಸಂಸ್ಕೃತಿ, ಆಚಾರ ವಿಚಾರ, ಸಂಪ್ರದಾಯ ಎಷ್ಟು ದೊಡ್ಡದು ಅಂತ ಅನಿಸುತ್ತೆ. ಹೌದು, ವಿಶಾಲವಾದ ನಮ್ಮ ಮೈಸೂರಿನಲ್ಲಿ ಈ ರೀತಿ ಜೆಮಿನಿ ಸರ್ಕಸ್ನವರು ಬಂದು ಪ್ರತಿ ವರ್ಷ ದಸರಾ ಟೈಮಲ್ಲಿ ಈ ರೀತಿ ಮಾಡುವಾಗ ಪ್ರತಿಯೊಬ್ಬರು ಇದನ್ನೆಲ್ಲ ನೋಡೋ ಭಾಗ್ಯ ನಮಗೆ ಸಿಕ್ತು ಅಂತ ಹೇಳ್ಬೋದು. ನೋಡಿ, ಇಂಥ ಅದ್ಭುತವಾದಂತಹ ಪ್ರದರ್ಶನ ಎಲ್ಲೂ ಕೂಡ ಸಿಗಲ್ಲ. ಹಳ್ಳಿಗಳಲ್ಲಿ ಸಣ್ಣ ಪುಟ್ಟ ಪ್ರದರ್ಶನಗಳನ್ನ ಮಾಡ್ತಾರೆ, ಆದರೆ ಇಲ್ಲಿ ಸಿಟಿಗಳಲ್ಲಿ ದಸರಾ ಟೈಮಲ್ಲಿ ತುಂಬ ಅದ್ಭುತವಾಗಿ ಈ ಥರ ಪ್ರದರ್ಶನಗಳನ್ನ ಇಟ್ಟಿದ್ರು.
ನೋಡಿ, ನಮ್ಮ ಪೂರ್ವಜರು ಕೂಡ ಇದಕ್ಕೆ ಪ್ರೋತ್ಸಾಹ ಮಾಡಿದ್ರಂತೆ. ಹೌದು, ರಾಜ ಮಹಾರಾಜರು ಕೂಡ, ಸ್ವತಂತ್ರ ಹೋರಾಟಗಾರರು, ಸಾಮಾನ್ಯ ಜನರು ಕೂಡ ಈ ಜೆಮಿನಿ ಸರ್ಕಸ್ಸು, ಜಂಬೂ ಸರ್ಕಸ್ಸು ಈ ಥರದವ್ರಿಗೆ ಪ್ರೋತ್ಸಾಹ ಧನವನ್ನು ನೀಡಿ ಅವರನ್ನು ಪ್ರೋತ್ಸಾಹಿಸ್ತಿದ್ರಂತೆ. ಹೌದು, ಹಿಂದಿನಿಂದ ನೆಟ್ಕೊಂಡು ಬಂದಿರೋ ಇದೊಂದು ಸಂಪ್ರದಾಯ ಅಂತಲೇ ಅನ್ಬೋದು. ಸಾಮಾನ್ಯ ದಿನಗಳಲ್ಲಿ ಇವರು ಮೈಸೂರಲ್ಲಿ ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ. ವರ್ಷಕ್ಕೆ ಒಂದು ಬಾರಿ ನವರಾತ್ರಿಯ ಟೈಮು ಅಂದರೆ ದಸರಾ ಹಬ್ಬದ ಸಂದರ್ಭಗಳಲ್ಲಿ ಬಂದು ಇವರು ದೊಡ್ಡದಾಗಿ ಹೀಗೆ ಟೆಂಟನ್ನು ಮಾಡಿ ತುಂಬ ಅದ್ಭುತವಾಗಿ ಪ್ರದರ್ಶನಗಳನ್ನ ಕೊಡ್ತಾರೆ. ಆ ನಂತರ 1 ತಿಂಗಳು 2 ತಿಂಗಳು ಮೈಸೂರಲ್ಲಿ ನೆಲೆ ಊರಿ ನಂತರ ಬೇರೆ ಕಡೆಗೆ ಇವರು ಹೋಗ್ತಾರೆ. ನೋಡಿ, ಇವಾಗ ಏನು ಮಾಡ್ತಾ ಇದ್ದಾರೆ ಅಂದರೆ 3 ಬಾಲುಗಳನ್ನ 2 ಕೈಲಿ ಬುಗುರಿ ಆಕಾರದಲ್ಲಿ ಆಡಿಸ್ತಾ ಇದ್ದಾರೆ. ಅದರಲ್ಲೂ ಒಂದು ಬಾಲಂತೂ ಒಂದೇ ಬೆರಳಲ್ಲಿ ಹೀಗೆ ಕೃಷ್ಣನ ಚಕ್ರ ತಿರುಗಿಸೋ ಥರ ತಿರುಗಿಸ್ತಾ ಇದ್ದಾರೆ. ಸುಮಾರು 5-6 ನಿಮಿಷಗಳ ಕಾಲ ಈ ರೀತಿ ಮಾಡಿದ್ರು, ಒಂದು ಸಲನೂ ಕೂಡ ಬಾಲ್ನ ಕೆಳಕ್ಕೆ ಬೀಳಿಸ್ಲಿಲ್ಲ. ನೋಡಿ, ಇಷ್ಟೊಂದು ಪ್ರದರ್ಶನಗಳಿತ್ತು. ಅದೆಲ್ಲ ನೋಡಿಕೊಂಡು ನಾವು ಫ್ಲವರ್ ಶೋ ನೋಡೋಕ್ಕೆ ಅಂತ ಬಂದು ಅಲ್ಲೂ ಕೂಡ ಅದ್ಭುತವಾದಂತಹ ಫ್ಲವರ್ ಶೋ ನಡೀತಿತ್ತು. ದಸರಾದಲ್ಲಿ ನೋಡೋಕ್ಕೆ ಅಂತ ತುಂಬ ತುಂಬ ವಿಶೇಷಗಳು ಮೈಸೂರಿನಲ್ಲಿ ಇದ್ದಾವೆ. ಹೌದು, ಮೈಸೂರು ಅಂತಲೇ ಒಂದು ಸ್ಪೆಷಲ್ಲು. ಮೈಸೂರಿನಲ್ಲಿ ಯಾವುದಿದೆ ಯಾವುದಿಲ್ಲ ಅಂತ ಹೇಳೋಕ್ಕಾಗಲ್ಲ. ದಸರಾ ಸಂದರ್ಭದಲ್ಲಿ ಮಕ್ಕಳು ಕೂಡ ನಿಮ್ಮ ಕುಟುಂಬ ಸಮೇತರಾಗಿ ಮೈಸೂರಿಗೆ ಬಂದು ಈ ಜಂಬೂ ಸರ್ಕಸ್ಸು, ಜೆಮಿನಿ ಸರ್ಕಸ್ನ ಖಂಡಿತ ಒಂದು ಬಾರಿ ನೋಡಿ ಅಂತ ಹೇಳ್ತಾ, ಇದರಲ್ಲಿ ನಿಮಗೆ ಇಂಟ್ರೆಸ್ಟ್ ಆಗಿರೋ ವಿಷಯ ಆದಷ್ಟು ನಾನು ಶೇರ್ ಮಾಡಿದ್ದೀನಿ ಅಂತ ನಿಮಗೆ ಅನಿಸಿದರೆ ಖಂಡಿತ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾರೆಲ್ಲ ನೋಡ್ತಾ ಇಲ್ಲ, ಪ್ಲೀಸ್ ಹೊಸದಾಗಿ ನೋಡ್ತಾ ಇರೋರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ, ಇದರಲ್ಲಿ ಯಾವುದಾದ್ರೂ ವಿಷಯ ಬಿಟ್ಟೋಗಿದ್ರೆ ಅಥವಾ ಎಕ್ಸ್ಟ್ರಾ ನಾನೇನಾದರೂ ತಪ್ಪಾಗಿ ಹೇಳಿದರೆ ಖಂಡಿತ ನೀವು ತಿಳಿಸಿ ಕಮೆಂಟ್ ಮಾಡಿ ಹೇಳ್ಬೋದು. ನಾನು ಕೂಡ ತಿದ್ಕೊತೀನಿ, ಎಲ್ಲನೂ ಎಲ್ರಿಗೂ ಗೊತ್ತಿರಲ್ಲ ಅಂತ ನಾನು ಭಾವಿಸ್ತೀನಿ. ಸಾಂಸ್ಕೃತಿಕ ತವರೂರು ಮತ್ತು ಕಲೆಗಳ ಬೀಡಾದಂಥ ನಮ್ಮ ಮೈಸೂರಿನ ಬಗ್ಗೆ ಇನ್ನೂ ಇಂಟ್ರೆಸ್ಟ್ ಆಗಿರೋಂಥ ವಿಷಯಗಳನ್ನ ನಿಮ್ಮ ಜೊತೆ ಮುಂದೆ ಹಂಚ್ಕೋತೀನಿ. ಈಗಾಗಲೇ ನಾನು ಅಡುಗೆ ವಿಡಿಯೋಸು, ಹಳ್ಳಿ ಅಡುಗೆಗಳು, ಅಡುಗೆ ರೆಸಿಪಿ ಜೊತೆಗೆ ಆರೋಗ್ಯ ಟಿಪ್ಸ್ಗಳು ಕೂಡ ನಾನು ಕೊಡ್ತಾ ಬರ್ತೀನಿ. ಆದ್ದರಿಂದ ನನ್ನ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ, ಸ್ಕಂದ ಕ್ರಿಯೇಟರ್ನ ಫಾಲೋ ಮಾಡಿ ಅಂತ ಕೇಳ್ಕೊತಾ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ನನ್ನ ವಿಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ.
ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಎಲ್ಲ ವಿಡಿಯೋಸ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.